ಹೆದ್ದಾರಿಯಲ್ಲಿ ನಿಂತಿಲ್ಲ ವೀಲಿಂಗ್ ಹುಚ್ಚಾಟ. ರಾಷ್ಟ್ರೀಯ ಹೆದ್ದಾರಿ 75ರ ಯಂಟಗಾನಹಳ್ಳಿ ಬಳಿ ಡೆಡ್ಲಿ ವೀಲಿಂಗ್. ವೀಲಿಂಗ್ ಹುಚ್ಚಾಟಕ್ಕೆ ಹಿಂಬದಿ ವಾಹನ ಸವಾರಲ್ಲಿ ಆತಂಕ. ನಾಲ್ಕೈದು ಬೈಕ್ನಲ್ಲಿ ಹೆದ್ದಾರಿಗೆ ಬಂದು ವೀಲಿಂಗ್ ಮಾಡುವ ಪುಂಡರು. ಪೊಲೀಸರ ಯಾವುದೇ ಭಯವಿಲ್ಲದೆ ಹೆದ್ದಾರಿಯಲ್ಲಿ ವೀಲಿಂಗ್. ಕಾರಿನಲ್ಲಿ ತೆರಳುವವರ ಮೊಬೈಲ್ನಲ್ಲಿ ಸೆರೆಯಾಯಿತು ವೀಲಿಂಗ್ ಮಾಡುವ ದೃಶ್ಯ. ವೀಕೆಂಡ್ ಬಂದ್ರೆ ಸಾಕು, ಹೆಚ್ಚಾಗುತ್ತೆ ವೀಲಿಂಗ್ ಕ್ರೇಜ್.
ಪೊಲೀಸ್ನವರು ವಿಡಿಯೋ ಮಾಡ್ಕ, ವಿಡಿಯೋ ಮಾಡ್ಕ, ವಿಡಿಯೋ ಮಾಡ್ಕೊಂಡು ಹಾಕಿ ಹೇಳ್ತೀನಿ. ಗಾಡಿ ನಂಬರ್ ಎಲ್ಲ ಹಾಕ. ಇಬ್ಬರದು ಹಾಕೊಂಡ ಪೊಲೀಸ್ನವರು ವಿಡಿಯೋ ಮಾಡ್ಕ, ವಿಡಿಯೋ ಮಾಡ್ಕ, ವಿಡಿಯೋ ಮಾಡ್ಕೊಂಡು ಹಾಕಿ ಹೇಳ್ತೀನಿ. ಗಾಡಿ ನಂಬರ್ ಎಲ್ಲ ಹಾಕ. ಇಬ್ಬರದು ಹಾಕೊಂಡ ಪೊಲೀಸ್ನವರು ವಿಡಿಯೋ ಮಾಡ್ಕ, ವಿಡಿಯೋ ಮಾಡ್ಕ, ವಿಡಿಯೋ ಮಾಡ್ಕೊಂಡು ಹಾಕಿ ಹೇಳ್ತೀನಿ. ಗಾಡಿ ನಂಬರ್ ಎಲ್ಲ ಹಾಕ. ಇಬ್ಬರದು ಹಾಕೊಂಡ ಪೊಲೀಸ್ನವರು ವಿಡಿಯೋ ಮಾಡ್ಕ, ವಿಡಿಯೋ ಮಾಡ್ಕ, ವಿಡಿಯೋ ಮಾಡ್ಕೊಂಡು ಹಾಕಿ ಹೇಳ್ತೀನಿ. ಗಾಡಿ ನಂಬರ್ ಎಲ್ಲ ಹಾಕ. ಇಬ್ಬರದು ಹಾಕೊಂಡ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.